ಓಂ ಭಗವತೆ ವಿಷ್ಣುಮಾಯೇ ನಮೋ ನಮಃ. ನಮ್ಮ ನಂಬಿಕೆ ಯೂಟ್ಯೂಬ್ ಕನ್ನಡ ವೀಕ್ಷಕರಿಗೆಲ್ಲ ನಾನು ನಿಮ್ಮ ಬ್ರಹ್ಮಶ್ರೀ ಸಾಯಿ ಕೃಷ್ಣನ್ ಮಾಡುವ ನಮಸ್ಕಾರಗಳು. ನೋಡಿ ವೀಕ್ಷಕರೇ, ವಿಶೇಷದಾಯಕವಾಗಿರ್ತಕ್ಕಂಥದ್ದು ಈ ಇರ್ತಕ್ಕಂತಹ ಧನುಷ್ಯ ರಾಶಿ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ವರ್ಷ ಭವಿಷ್ಯ ಬಹಳ ಅದ್ಭುತವಾಗಿದೆ. ಯಾಕಂದರೆ ಈ ರಾಶಿಯವರು ಜನಿಸಿದವರು ಅಂತ ಹೇಳಿದ್ರೆ ಬಹಳ ಅದೃಷ್ಟವಂತರು ಮತ್ತು ಬಹಳಷ್ಟು ಯೋಗ್ಯವಂತರು, ಧನವಂತರು, ಸಿರಿವಂತರಂತಾನೆ ಹೇಳ್ಬೋದು. ಯಾಕಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕು ಅವರಿಗೆ ಬಹಳಷ್ಟು ಅದೃಷ್ಟ ಬಾಗಿಲನ್ನೋದು ತೆರೆದಿದೆ. ಯಾಕಂತ ಹೇಳಿದ್ರೆ ಪ್ರಮುಖವಾಗಿರ್ತಕ್ಕಂಥದ್ದು ನೋಡಿ, ಧನುಷು ರಾಶಿ ರಾಶಾಧಿಪತಿ ಗುರು ಆಗ್ತಾನೆ. ರಾಶಾಧಿಪತಿ ಗುರು ಆಗೋದ್ರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಬಹಳ ಪ್ರಬಲಿತವಾಗಿ ಆಗುವಂಥ ಯೋಗ ಇವ್ರದ್ದಾಗಿದೆ. ಯಾಕಂತ ಹೇಳಿದ್ರೆ ಈ ರಾಶಿಯವರು ಬಹಳಷ್ಟು ಕೂಡ ದಾನ ಮಾಡುವುದರಲ್ಲಿ ಧಾರಾಳತನೆ, ಹಾಗೆ ಹಣಕಾಸು ವ್ಯವಹಾರ ವಹಿವಾಟುಗಳಲ್ಲಿ ನಡೆಸುವಂಥದ್ದು ವಿಶಾಲ ಮನೋಭಾವನದವರಾಗಿರ್ತಾರೆ. ಹಾಗೆ ಪ್ರಮುಖವಾಗಿ ಈ ದಿನೇ ದಿನೇ ಇವರಲ್ಲಿ ಈ ವರ್ಷದ ಪ್ರಮುಖವಾಗಿರ್ತಕ್ಕಂಥದ್ದು ದಿನೇ ದಿನೇ ಎಲ್ಲ ವಿಧದಲ್ಲೂ ಕೂಡ ಬಹಳಷ್ಟು ಎತ್ತರ ಸ್ಥಾನಮಾನಗಳನ್ನು ಗಳಿಸ್ತಕ್ಕಂಥದ್ದು ಯೋಗ ಇವ್ರದ್ದಾಗಿದೆ. ಹಾಗೆಯೇ ಅನೇಕ ವಿವಾದ ಕಾರ್ಯಕ್ರಮಗಳಲ್ಲಾಗಿರ್ಬೋದು, ಸಾಮಾಜಿಕ ಕಾರ್ಯಕ್ರಮಗಳಲ್ಲಾಗಿರ್ಬೋದು, ಧಾರ್ಮಿಕ ಕಾರ್ಯಕ್ರಮಗಳಲ್ಲಾಗಿರ್ಬೋದು ಅತಿ ಹೆಚ್ಚು ಸ್ಥಾನಮಾನ ಗಳಿಸ್ತಕ್ಕಂಥದ್ದು ಯೋಗ ಇವ್ರದ್ದಾಗಿದೆ. ಯಾಕಂದರೆ ಹೆಚ್ಚಿನವಾಗಿ ಅಂತ ಹೇಳಿದ್ರೆ ಕೆಲವೊಂದು ಗಣ್ಯಾದ ವ್ಯಕ್ತಿಗಳನ್ನು ಆಗುವಂಥ ಯೋಗ ಈ ಎರಡು ಸಾವಿರದ ಇಪ್ಪತ್ನಾಲ್ಕು ಧನುಷ ರಾಶಿಯವರಿಗೆ ಇದೆ. ಯಾಕಂತ ಹೇಳಿದ್ರೆ ರಾಜಕೀಯ ಕ್ಷೇತ್ರದಲ್ಲಾಗಿರ್ಬೋದು, ಸಂಘ ಸಂಸ್ಥೆಯಲ್ಲಾಗಿರ್ಬೋದು, ವೈದ್ಯಕೀಯ ಕ್ಷೇತ್ರದಲ್ಲಾಗಿರ್ಬೋದು, ಲಾ ಅಂತಕ್ಕಂಥ ಕ್ಷೇತ್ರದಲ್ಲಾಗಿರ್ಬೋದು, ಐತೆ ಗೌರ್ಮೆಂಟ್ ಅಧಿಕಾರದಲ್ಲಾಗಿರ್ಬೋದು, ಹೀಗೆ ಕೆಲವೊಂದು ಭಾಗಕ್ಕೆ ಸಂಬಂಧಪಟ್ಟಂಥ ಸಿವಿಲ್ ಕಾಂಟ್ರಾಕ್ಟ್ ಆಗಿರ್ಬೋದು, ರಿಯಲ್ ಎಸ್ಟೇಟಲ್ಲಾಗಿರ್ಬೋದು, ಎಲ್ಲ ಭಾಗದಲ್ಲೂ ಕೂಡ ಧನುಷ ರಾಶಿಯವರಿಗೆ ಬಂಪರ್ ಆಗಿರತಕ್ಕಂಥ ಲಾಭ. ಯಾಕಂತ ಹೇಳಿದ್ರೆ ಅದು ಎರಡು ಸಾವಿರದ ಇಪ್ಪತ್ನಾಲ್ಕು ಬಹಳಷ್ಟು ಪ್ರಬಲಿತವಾಗಿರ್ತಕ್ಕಂಥ ಯೋಗ ಇವ್ರದ್ದಾಗಿರುವಂಥದ್ದಾಗಿದೆ. ಯಾಕಂದರೆ ಹೆಚ್ಚಿನವಾಗಿ ನೋಡಿ, ಯಾವಾಗಲೂ ಏನಾದರೂ ಹೊಸದಾಗಿ ಮಾಡುವಂತಹ ಉತ್ಸುಕರಾಗಿರ್ತಾರೆ ಇವರು. ಹೊಸದಾದ ಕೆಲಸ, ಹೊಸದಾದ ವ್ಯವಹಾರ, ಹೊಸದಾದ ಒಂದು ಮನೆತನದಲ್ಲಿ ವೃದ್ಧಿ ಆಗ್ತಕ್ಕಂಥದ್ದು, ಹೊಸದಾದ ಕೆಲಸಗಳನ್ನು ನಡೆಸ್ತಕ್ಕಂಥದ್ದು, ಹೀಗೆಲ್ಲವೂ ಕೂಡ ಆಗ್ತಕ್ಕಂಥ ಯೋಗ ಇವ್ರದ್ದಾಗಿರುವಂಥದ್ದಾಗಿದೆ. ಹಾಗೆ ಯಾರಿಗೆಲ್ಲ ವಿವಾಹಗಳಾಗ್ತಾ ಇಲ್ವೋ ನೋಡಿ, ಈ ವರ್ಷ ಧನುಷ್ಯ ರಾಶಿಯವರಿಗೆ ಬಹಳಷ್ಟು ಕೂಡ ಬರ್ತಕ್ಕಂಥದ್ದು. ಎರಡು ಸಾವಿರದ ಇಪ್ಪತ್ನಾಲ್ಕು ಬಹಳಷ್ಟು ಅದೃಷ್ಟ ಅಂತಲೇ ಹೇಳ್ಬೋದು. ಅವರೆಲ್ಲ ವಿವಾಹಗಳಾಗುತ್ತೆ. ಯಾರೆಲ್ಲ ಹಣಕಾಸಿನಲ್ಲಿ ತೊಂದರೆಗಳಿರ್ತಾರೋ, ಆರ್ಥಿಕದಲ್ಲಿ ತೊಂದರೆಗಳಿರ್ತಾರೋ, ಅನಾರೋಗ್ಯದಲ್ಲಿ ಬಾಧೆಗಳಿರ್ತಾರೋ, ಎರಡು ಸಾವಿರದ ಇಪ್ಪತ್ನಾಲ್ಕು ಬಹಳಷ್ಟು ಅವರಿಗೆಲ್ಲವೂ ಕೂಡ ಸಾಕಷ್ಟು ವೃದ್ಧಿದಾಯಕವಾಗಿರ್ತಕ್ಕಂಥದ್ದು ಯೋಗ ಅಂತಕ್ಕಂಥದ್ದು ಈ ವರ್ಷದಲ್ಲಿ ಪೂರ್ಣವಾಗಿರ್ತಕ್ಕಂಥದ್ದಿದೆ. ಹಾಗೆ ನೋಡಿ, ಗುರು ಏನಾಗ್ತಾನೆ, ಪ್ರಮುಖವಾಗಿ ಮೇಷರಾಶಿಯಲ್ಲಿ ಸಂಚರಿಸುವುದರಿಂದ, ಯಾಕಂತ ಹೇಳಿದ್ರೆ ಐದನೇ ಮನೆಯಲ್ಲಿ ಸ್ಥಾನ ಸಂಚರಿಸುವುದರಿಂದ ಗುರು ಬಹಳ ಪ್ರಬಲಿತವಾಗಿರ್ತಕ್ಕಂಥದ್ದು ಧನುಷ ರಾಶಿಯವರದಾಗಿದೆ. ಯಾಕಂತ ಹೇಳಿದ್ರೆ ಅವರಲ್ಲಿರ್ತಕ್ಕಂಥದ್ದು ಸ್ಥಾನ, ಮಾನ, ಗೌರವ, ಅತಿ ಹೆಚ್ಚು ಸ್ಥಾನಗಳನ್ನು ಗಳಿಸ್ತಕ್ಕಂಥದ್ದು, ಎಲ್ಲ ಏನೇ ಕಾರ್ಯ ಕೆಲಸಗಳನ್ನು ಮಾಡಿದ್ರು ವೃದ್ಧಿ ಮಾಡ್ತಕ್ಕಂಥದ್ದು, ಬೆಳವಣಿಗೆ ಆಗ್ತಕ್ಕಂಥದ್ದು, ಸಾಲದ ಬಾಧೆ ತೀರಿಸ್ಕೊಳ್ತಕ್ಕಂಥದ್ದು, ಹಣಕಾಸಿನಲ್ಲಿ ಎತ್ತರ ಸ್ಥಾನಗಳನ್ನು ಗಳಿಸ್ತಕ್ಕಂಥದ್ದು, ಮತ್ತು ಹಣಕಾಸು ಒಟ್ಟಿಗೆ ಒದಗಿ ಬರ್ತಕ್ಕಂಥದ್ದು ಇವರಿಗೆ. ಹೇಗೆ ಬರುತ್ತೋ ಹೆಂಗೆ ಬರುತ್ತೋ ಅಂತ ಹೇಳಲಿಕ್ಕಾಗಲ್ಲ. ಯಾಕಂದರೆ ಈ ಅದೃಷ್ಟ ಅಂತಕ್ಕಂಥದ್ದು ಕ್ಷಣದಲ್ಲೇ ಒಳ್ಳೇದಾಗುವಂಥದ್ದು, ಈ ಟೈಮ್ ಅಂತಕ್ಕಂಥದ್ದು ಸಾಕಷ್ಟು ಕೂಡ ಬಂದಿದೆ ಇವರಲ್ಲಿ. ಹಾಗೆ ಹೊಸದಾದ ಕೆಲಸ, ಹೊಸದಾದ ಯೋಗ, ಹೊಸದಾದ ತನದಲ್ಲೆಲ್ಲವೂ ಇರತಕ್ಕಂಥದ್ದಾಗಿದೆ. ಹಾಗೆ ಕುಟುಂಬದಲ್ಲಂತೂ ಬಹಳ ಪ್ರತಿಷ್ಠೆ, ಬಹಳ ಕೀರ್ತಿ, ಬಹಳ ವಹಿವಾಟು, ವ್ಯಾಪಾರ ಅಭಿವೃದ್ಧಿ, ಮತ್ತು ಅಧಿಕವಾದ ಧನಲಾಭ, ಕಂಕಣ ಭಾಗ್ಯ, ಆದಾಯ, ಹೊಸ ಹೊಸದಾದ ಮೂಲಗಳಿಂದ ಬರ್ತಕ್ಕಂಥದ್ದು ಕಂಡು ಬರುವಂತಹ ಕೆಲವೊಂದು ಐಶ್ವರ್ಯ ಅಂತಲೇ ಹೇಳ್ಬೋದು ಇವರಿಗೆ. ಅಷ್ಟು ಐಶ್ವರ್ಯ, ಸಿರಿ ಸಂಪತ್ತು ಈ ವರ್ಷ ಇವರದಾಗುವಂಥ ಯೋಗ ಅಂತಕ್ಕಂಥದ್ದು ಅತಿ ಹೆಚ್ಚು ಸ್ಥಾನಮಾನಗಳಿದೆ. ಯಾಕಂದರೆ ಪಂಚಮ ಸ್ಥಾನದಲ್ಲಿ ಗುರು ಆಗೋದ್ರಿಂದ ಧನುಷ ರಾಶಿಯವರಿಗೆ ಬಹಳಷ್ಟು ಎಲ್ಲ ವಿಧದಲ್ಲೂ ಅವರಿಗೆ ಇಷ್ಟು ವರ್ಷಗಳ ಕಾಲ ಏನು ಕಷ್ಟಪಟ್ಟು ನೊಂದು ನರಳಿ ಸಾಕಷ್ಟು ಪ್ರಯತ್ನಗಳನ್ನು ಪಡ್ತಾ ಇದ್ದರೆ ಕೆಲಸ ಕಾರ್ಯದಲ್ಲಿ ಸಿಗದೇ ಇರುವಂಥದ್ದಾಗಿರ್ಬೋದು, ನಿರಾಶ್ರಿತರಾಗಿರ್ಬೋದು, ವಿವಾಹ ವಿಷಯದಲ್ಲೆಲ್ಲ ತೊಂದರೆಗಳನ್ನು ಆಗ್ತಕ್ಕಂಥದ್ದಾಗಿರ್ಬೋದು, ಹಾಗೆಯೇ ಪ್ರಮುಖವಾಗಿರ್ತಕ್ಕಂಥದ್ದು ಆರೋಗ್ಯದಲ್ಲಾಗಿರ್ಬೋದು, ಈ ಥರ ಏನೆಲ್ಲ ತೊಂದರೆಗಳನ್ನು ಅನುಭವಿಸ್ತಾ ಇರ್ತಾರೆ. ಈ ವರ್ಷ ಒಂದು ಅದೃಷ್ಟ ದೇವತೆಯಿಂದನೇ ಬಾಗಿಲು ತೆಗೆದಿದೆ ಅಂತ ಹೇಳ್ಬೋದು. ನೇರವಾಗಿ ಅವರ ಮನೆಗೆ ಪ್ರವೇಶಿಸ್ತಾಳೆ ಲಕ್ಷ್ಮಿ, ಆಯ್ತಾ? ಯಾವುದು ಎಲ್ಲಿಂದ ಬರ್ತಕ್ಕಂಥದ್ದು ಹಣ ಈಗ ಬರ್ತಕ್ಕಂಥದ್ದು, ವ್ಯಾಜ್ಯಗಳು, ಕೋರ್ಟು ಕೇಸು, ಕಾನೂನಾತ್ಮಕವಾಗಿರ್ತಕ್ಕಂಥದ್ದು ಭೂ ವಿಷಯದಲ್ಲಾಗಿದ್ದರೆ, ಮತ್ತು ಕೆಲವೊಂದು ಹಣಕಾಸು ಬರುವಂಥದ್ದಾಗಿದ್ದರೆ ಇಂಥದ್ದೆಲ್ಲವೂ ಕಾನೂನಾತ್ಮಕವಾಗಿ ಬರುವಂಥ ಯೋಗವಾಗಿದೆ. ಮತ್ತು ಭೂಮಿಯಿಂದ ಸಿಗುವಂಥ ಹಣಕಾಸಾಗಿದೆ, ಮತ್ತು ಮಾ ಸೇಲ್ ಆಗ್ತಕ್ಕಂಥದ್ದು, ಭೂಮಿ ಸೇಲ್ ಮಾಡ್ತಕ್ಕಂಥದ್ದಾಗಿರ್ಬೋದು, ಕಟ್ಟಡ ಯಾರೆಲ್ಲ ಮಾಡ್ತಕ್ಕಂಥದ್ದು ವ್ಯವಸ್ಥೆಗಳಿರುತ್ತೆ, ಕಟ್ಟಡಗಳನ್ನು ಮಾರ್ತಕ್ಕಂಥದ್ದು, ಮನೆ ಮಾರಾಟ ಮಾಡ್ತಕ್ಕಂಥದ್ದು, ಕೊಳ್ತಕ್ಕಂಥದ್ದು, ಈ ಯೋಗ ಬಹಳ ಅದೃಷ್ಟವಾಗಿರ್ತಕ್ಕಂಥದ್ದು ಯೋಗದನ್ನು ಆಗಿದೆ. ಹಾಗೆ ನೋಡಿ, ಪ್ರಮುಖವಾಗಿ ಶನಿಯು, ಯಾಕಂದರೆ ಶನಿಯು ಕೂಡ ಮಕರ ರಾಶಿಯಲ್ಲಿ ಪ್ರವೇಶಿಸ್ತಾನೆ ಮೂರನೇ ಮನೆಯಲ್ಲಿ. ಯಾಕಂದರೆ ಅದನ್ನು ಕೂಡ ಬಹಳ ಅದೃಷ್ಟವಾಗಿರ್ತಕ್ಕಂಥದ್ದೇ ಅಂತ ಹೇಳ್ಬೋದು. ಯಾಕಂದರೆ ಯಾವಾಗಲೂ ಶನಿ ಮೂರನೆಯಲ್ಲಿ ಸ್ಥಾನದಲ್ಲಿದ್ದಾಗ ಬಹಳ ಒಳ್ಳೆಯದು, ಬಹಳ ಬೆಳವಣಿಗೆ, ಬಹಳ ಅಭಿವೃದ್ಧಿ. ಯಾಕಂದರೆ ಒಳ್ಳೆಯ ಧನಾತ್ಮಕವಾದ ಶಕ್ತಿಗಳನ್ನೇ ಕೊಡುವಂಥದ್ದು, ಶುಭ ಫಲ ಕೊಡ್ತಕ್ಕಂಥದ್ದು, ಕಾರ್ಯಕೆಲಸದಲ್ಲಿ ಜಯ ಆಗ್ತಕ್ಕಂಥದ್ದು, ಯಶಸ್ಸು, ಹಾಗೆ ವ್ಯಾಪಾರದಲ್ಲಿ ಅಭಿವೃದ್ಧಿ, ವೃತ್ತಿಯಲ್ಲಿ ಅನುಕೂಲ, ಅಧಿಕಾರ ಪ್ರಾಪ್ತಿ, ಹಾಗೆ ಕಳೆದ ಗುರುವಿಂದನೂ ಲಾಭ, ಹಾಗೆ ಶನಿಯಿಂದನೂ ಲಾಭ.
ನೋಡಿ, ಧನುಷ ರಾಶಿಯವರಿಗೆ ಪ್ರಬಲವಾಗಿ ಎರಡು ಸಾವಿರದ ಇಪ್ಪತ್ನಾಲ್ಕು ಗುರು ಶನಿ ಇಬ್ಬರು ಕೂಡ ಅದೃಷ್ಟ ಬಾಗಿಲು ತೆಗೆದಾಗೆ ಇರ್ತಕ್ಕಂಥದ್ದಾಗಿದೆ ಯೋಗದಲ್ಲಿ. ಆದ ಕಾರಣ ಇವರಿಗೆಲ್ಲವೂ ಕೂಡ ಮನಸ್ಸಿಷ್ಟಾರ್ಥ ಕಾರ್ಯ ಸಂಪಾದನೆ ಆಗ್ತಕ್ಕಂಥದ್ದು, ಹಾಗೆ ವೃದ್ಧಿ ಆಗುವಂಥದ್ದು, ಬಹುಧನವಾಗಿ ಬರ್ತಕ್ಕಂಥ ಹಣ ಆಗಿರ್ಬೋದು, ಅಧಿಕಾರ ಪ್ರಾಪ್ತಿಗಳಾಗಿರ್ಬೋದು, ಮತ್ತು ಹೆಚ್ಚಿನವಾಗಿ ಆಸ್ತಿ ಸಂಪಾದನೆಗಳ ಮಾಡ್ತಕ್ಕಂಥದ್ದು, ಮತ್ತು ಅತಿ ಹೆಚ್ಚಾಗಿ ಗೌರವ ಎಲ್ಲವೂ ಹೆಚ್ಚೆಚ್ಚಾಗಿ ಗಳಿಸ್ತಕ್ಕಂಥದ್ದು, ಮತ್ತು ಶತ್ರುಗಳ ಮನವೊಲಿಸ್ತಕ್ಕಂಥದ್ದು. ಇವ್ರಿಗೆ ಯಾವುದೇ ಎಗನಿಷ್ಟ ಆಗಿರ್ಬೋದು, ಯಾರೇ ಶತ್ರುಗಳಾಗಿರ್ಬೋದು, ಕೋರ್ಟು ಕೇಸು, ಕಾನೂನಾತ್ಮಕವಾಗಿ ಸಾಮಾಜಿಕವಾಗಿ ಯಾರೆಲ್ಲ ಶತ್ರುಗಳಾಗಿರ್ತಾರ, ಈ ಎರಡು ಸಾವಿರದ ಇಪ್ಪತ್ನಾಲ್ಕು ವರ್ಷ ಭವಿಷ್ಯದಲ್ಲಿ ಪರಿಪೂರ್ಣವಾಗಿ ಧನುಷ ರಾಶಿಯವರಿಗೆ ಎಲ್ಲರೂ ಮಿತ್ರರಾಗ್ತಾರೆ. ಯಾರೆಲ್ಲ ಶತ್ರುಗಳಿರ್ತಾರೋ ಮಿತ್ರರಾಗ್ತಾರೆ. ಯಾಕೆಂದರೆ ಗುರುವಿನ ಅನುಗ್ರಹ ಇದೆ, ಶನಿವಿನ ಅನುಗ್ರಹ ಇದೆ. ಈ ಎರಡು ಪ್ರಬಲಿತವಾಗಿ ಅನುಗ್ರಹ ಇರೋದ್ರಿಂದ ಬಹಳ ಅವರ ಲಕ್ಕೆ ಬದಲಾವಣೆಗಳು ಕಾಣತಕ್ಕಂಥ ಯೋಗ ಈ ರಾಶಿಯವರಿಗೆ ಇರ್ತಕ್ಕಂಥದ್ದಾಗಿದೆ, ಧನುಷ ರಾಶಿಯವರಿಗೆ. ಆದ ಕಾರಣ ಹೆಚ್ಚೆಚ್ಚವಾಗಿ ಸ್ಥಾನಮಾನಗಳನ್ನು ಗಳಿಸ್ತಕ್ಕಂಥದ್ದು ಯೋಗ ಇವರದಾಗಿರುವಂಥದ್ದಾಗಿದೆ. ಹಾಗೆ ನೋಡಿ, ರಾಹು ಹಾಗೆ ಕೇತು ಪ್ರಬಲವಾಗಿ, ರಾಹು ಕೇತು ಏನಾಗ್ತಾರೆ, ಮೀನರಾಶಿ ಪ್ರಮುಖವಾಗಿ ರಾಹು ಮೀನರಾಶಿಯಲ್ಲಿ ಪ್ರವೇಶಿಸಿದ್ರೆ ಕನ್ಯಾ ರಾಶಿಯಲ್ಲಿ ಕೇತು ಪ್ರವೇಶಿಸ್ತಾನೆ. ಅಂದರೆ ನಾಲ್ಕು ಮನೆಯಲ್ಲಿ ರಾಹು, ಹತ್ತನೇ ಮನೆಯಲ್ಲಿ ಕೇತು. ಏನಾಗುತ್ತೆ, ಸ್ತ್ರೀಯಿಂದ ಸ್ವಲ್ಪ ಸಮಸ್ಯೆ, ತಂದೆ ತಾಯಿಗೆ ಸ್ವಲ್ಪ ತೊಂದರೆ, ಅನಾರೋಗ್ಯದಲ್ಲಿ ತೊಂದರೆ, ಹಾಗೆ ಕೆಲವೊಂದು ಅಧಿಕವಾದ ಖರ್ಚು, ಹಾಗೆ ಮಾನಸಿಕವಾದ ತೊಂದರೆಗಳು, ವೈರಾಗ್ಯಗಳು, ಮನೋಭಾವನೆಯಿಂದ ಬರ್ತಕ್ಕಂಥ ಆಸ್ತಿಗಾಗಿ ವ್ಯಾಜ್ಯ ಇತ್ಯಾದಿ ಸಮಸ್ಯೆಗಳಂತಕ್ಕಂಥದ್ದು ಕಾಡ್ತದೆ ಕೊನೆ ಹಂತದಲ್ಲಿ. ಯಾಕಂದರೆ ರಾಹು ಮತ್ತು ಕೇತು ವಕ್ರವಾಗಿರೋದ್ರಿಂದ, ನೀಚ ಸ್ಥಾನದಲ್ಲಿರೋದ್ರಿಂದ ಏನಾಗುತ್ತೆ, ಸ್ವಲ್ಪ ಹೆಲ್ತ್ ಇಶ್ಯೂಸ್ ಮಾಡ್ತಕ್ಕಂಥದ್ದು, ಅನಾರೋಗ್ಯ ಬಾಧೆಗಳನ್ನು ಕೊಡ್ತಕ್ಕಂಥದ್ದು, ನೀವೆಷ್ಟೇ ಗಳಿಸಿದರೂ ಕೂಡ ವ್ಯಯ ಮಾಡಿಬಿಡ್ತಕ್ಕಂಥದ್ದು, ಈ ಥರ ಎಲ್ಲ ತೊಂದರೆ ತಾಪತ್ರಗಳಂತಕ್ಕಂಥದ್ದು ಅಧಿಕವಾದ ರೀತಿಯಲ್ಲಿ ಕಾಡ್ತಕ್ಕಂಥದ್ದಾಗುತ್ತೆ. ಎಲ್ಲರೂ ಧನುಷು ರಾಶಿಯವರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಎಷ್ಟು ಅದೃಷ್ಟ ಇದೆಯೋ ಹಾಗೆ ಕೊನೆ ಹಂತದಲ್ಲಿ ಅದನ್ನು ವ್ಯಯ ಮಾಡಿಕೊಳ್ಳುವಂಥ ಯೋಗ ಇರ್ತದೆ. ಯಾಕಂದರೆ ಅದು ರಾಹು ಪ್ರಬಲತನಿಂದ ಮತ್ತು ಕೇತು ಪ್ರಬಲತನಿಂದ. ಯಾಕಂದರೆ ವ್ಯಯಕಾರಕವಾಗಿ ಬಂದಂಥ ಸಂದರ್ಭದಲ್ಲಿ ಗಳಿಸಿರೋದನ್ನ ಕಳ್ಕೊಳ್ಳುವಂಥದ್ದು, ಆ ಥರ ಎಲ್ಲ ಯೋಗ ಅಂತಕ್ಕಂಥದ್ದು ಇರುತ್ತೆ. ಮತ್ತು ಅನಾರೋಗ್ಯ ಬಾಧೆಗಳು ಕಾಡ್ತಾ ಇರುತ್ತೆ ಪದೇ ಪದೇ. ಮತ್ತು ಹೆಲ್ತ್ ಇಶ್ಯೂಸು ತಂದೆ ತಾಯಿಯವರಲ್ಲಿ, ಮಕ್ಕಳಲ್ಲಿ, ನಿಮ್ಮಲ್ಲಿ, ಸ್ವಲ್ಪ ವಾಹನದಲ್ಲಿ, ಕೆಲವೊಂದು ಭಾಗದಲ್ಲೆಲ್ಲ ತೊಂದರೆಗಳು ಅಧಿಕವಾಗಿರ್ತಕ್ಕಂಥದ್ದಿದೆ. ಮತ್ತು ನೀವು ಏನೇ ವಿಷಯಗಳನ್ನು ಮಾಡೋದು ಬಹಳಷ್ಟು ಕೇರ್ಫುಲ್ಲಾಗಿ ಮಾಡೋದ್ರಿಂದ ಈ ವರ್ಷ ಬಹಳಷ್ಟು ಅದೃಷ್ಟವಾಗಿರ್ತಕ್ಕಂಥದ್ದಿದೆ. ಹಾಗೆ ನಿಮಗೆ ಪ್ರಮುಖವಾಗಿ ಯಾಕಂದರೆ ಎರಡು ಧನುಸ್ಸು ರಾಶಿಯವರಿಗೆ ರಾಶಾಧಿಪತಿ ಗುರು ಆಗ್ತಾನೆ. ಗುರು ಆಗೋದ್ರಿಂದ ಅದೃಷ್ಟವಾಗಿ ಬರ್ತಕ್ಕಂಥ ಯಾವ ಯಾವ ಭಾಗದಿಂದ ಬರ್ತಕ್ಕಂಥದ್ದನ್ನು ತಿಳಿಸ್ಕೊಡ್ತೇನೆ ನೋಡಿ. ಪ್ರಮುಖವಾಗಿ ಬಂದು ಯಾಕಂದರೆ ಅವ್ರಿಗೆ ಅದೃಷ್ಟವಾಗಿರ್ತಕ್ಕಂಥದ್ದು ದಿಕ್ಕು ಪೂರ್ವ ಆಗ್ತದೆ, ಸೂರ್ಯ ಹುಟ್ಟೋ ಬಾಗಿಲು. ಯಾಕಂದರೆ ನೀವು ಹೊಸದಾಗಿ ಮನೆ ಹೋಗ್ತಾ ಇದ್ದರೆ, ಹೊಸ ಮನೆಗಳಿಗೆ ಹೋಗ್ತಾ ಇದ್ದರೆ, ಇಲ್ಲ ಅಂತ ಹೇಳಿದ್ರೆ ಬಾಡಿಗೆ ಮನೆಗೆ ಹೋಗ್ತಾ ಇದ್ದರೆ, ಇಲ್ಲವಾದರೆ ಲೀಸಿನ ಮನೆಗೆ ಹೋಗ್ತಾ ಇದ್ದರೆ, ಇಲ್ಲ ನೀವೇ ಸ್ವಂತ ಕಟ್ಟಿ ಮನೆಗೆ ಹೋಗ್ತಾ ಇದ್ದರೆ ಪೂರ್ವ ಬಾಗಿಲಿನನ್ನೇ ಮಾಡೋದು ಬಹಳ ಶ್ರೇಷ್ಠ ನೀವು. ಯಾಕಂದರೆ ಪೂರ್ವ ದಿಕ್ಕು ಪೂರ್ವ ದಿಕ್ಕು ಮಲಗೋದ್ರಿಂದ, ಪೂರ್ವ ದಿಕ್ಕಿನಲ್ಲಿ ಕೆಲಸ ಕಾರ್ಯಗಳನ್ನು ಆರಂಭ ಮಾಡೋದ್ರಿಂದ, ಪೂರ್ವ ದಿಕ್ಕಿನಲ್ಲಿ ವಹಿವಾಟುಗಳನ್ನು ನಡೆಸೋದ್ರಿಂದ, ಪೂರ್ವ ದಿಕ್ಕಿನಲ್ಲಿ ಪ್ರಯಾಣ ಮಾಡೋದ್ರಿಂದ ಈ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸಾಕಷ್ಟು ಅದೃಷ್ಟ ತರುವಂಥದ್ದಿದೆ. ಹಾಗೆ ನೋಡಿ, ಅವ್ರಿಗೆ ಅದೃಷ್ಟವಾಗಿರ್ತಕ್ಕಂಥ ಬಣ್ಣ ಯಾಕಂದರೆ ಹಳದಿ ಮತ್ತು ಕೆಂಪು, ಈ ಬಣ್ಣಕ್ಕೆ ಹೋಲುವಂಥದ್ದು ಅವರ ಬಟ್ಟೆ ಧರಿಸ್ತಕ್ಕಂಥದ್ದಾಗಿರ್ಬೋದು, ಇಲ್ಲವಾದರೆ ಹೊಸದಾದ ಮನೆ ಕಟ್ಟಡವನ್ನು ಮಾಡ್ತಾ ಇದ್ದರೆ ಆ ಒಂದು ಜಾಗಕ್ಕೆ ಅದನ್ನು ಪೇಂಟ್ ಮಾಡ್ತಕ್ಕಂಥದ್ದಾಗಿರ್ಬೋದು, ಇಲ್ಲವಾದರೆ ಅವರ ರೂಮ ರೂಮಿನ ಕೋಣೆಗೆ ಮಾಡಿಸ್ಕೊಳ್ತಕ್ಕಂಥ ಪೇಂಟ್ ಆಗಿರ್ಬೋದು. ಈ ಬಣ್ಣಕ್ಕೆ ಮಾಡೋದ್ರಿಂದ ಬಹಳ ಅದೃಷ್ಟ ತರುವಂಥ ಯೋಗ ಇವ್ರದ್ದಾಗಿರುವಂಥದ್ದಾಗಿರುತ್ತೆ. ಹಾಗೆ ಅದೃಷ್ಟವಾದ ದಿನ ಇದು ನೆನಪಲ್ಲಿ ಇಟ್ಕೊಳ್ಳಿ. ಯಾಕಂದರೆ ವರ್ಷವಿಡೀ ನಿಮಗೆ ಅದೃಷ್ಟ ಇದೆ, ಅದೇ ಬರ್ತಕ್ಕಂಥ ದಿನಗಳು ಆ ಪ್ರಮುಖವಾದ ದಿನಗಳಲ್ಲಿ ಅದೃಷ್ಟ ನಿಮಗೆ ಕಾಣತಕ್ಕಂಥದ್ದಾಗುತ್ತೆ. ಯಾಕಂದರೆ ಆ ದಿನ ಇರ್ತಕ್ಕಂಥದ್ದು ಗುರುವಾರ ಮತ್ತು ಭಾನುವಾರ. ಯಾಕಂತ ಹೇಳಿದ್ರೆ ಆ ದಿನದಲ್ಲಿ ನಿಮ್ಮ ಕೆಲಸ ಕಾರ್ಯ ವ್ಯವಹಾರಗಳನ್ನು ಮಾಡೋದ್ರಿಂದ ಬಹಳಷ್ಟು ಸ್ಥಾನಮಾನ ಗಳಿಸ್ತಕ್ಕಂಥದ್ದಿರುತ್ತೆ. ಹಾಗೆಯೇ ಗುರುವಾರ ಮತ್ತು ಭಾನುವಾರ ಅದೇ ಶುಭ ಕಾರ್ಯಗಳು ಏನೇ ಇದ್ರೂ ಕೂಡ ನೀವು ಫಂಕ್ಷನ್ಗಳಾಗಿರ್ಬೋದು, ಶುಭ ಕಾರ್ಯಗಳನ್ನು ಮಾಡ್ತಕ್ಕಂಥದ್ದಾಗಿರ್ಬೋದು, ಭಾನುವಾರ ಮತ್ತು ಗುರುವಾರ ಮಾಡೋದ್ರಿಂದ ಅತಿ ಹೆಚ್ಚಾಗಿ ನಿಮ್ಮಲ್ಲಿ ಎಲ್ಲ ರೀತಿಯಲ್ಲಿ ವೃದ್ಧಿ, ಆಯುಷ್ಯು, ಆರೋಗ್ಯ ವೃದ್ಧಿಸ್ತಕ್ಕಂಥದ್ದು, ಹಾಗೆ ಅದೃಷ್ಟನೂ ಬರ್ತಕ್ಕಂಥದ್ದು, ಸಂಪಾದನೆ, ನೀವೇನೇ ಕೆಲಸ ಕಾರ್ಯ ಆ ದಿನ ಮಾಡೋದ್ರಿಂದ ಎಲ್ಲ ನಿಮ್ಮ ವಶ ಆಗ್ತಕ್ಕಂಥದ್ದು ಯೋಗ ಆಗಿದೆ. ಹಾಗೆ ನೋಡಿ, ಅದೃಷ್ಟವಾದ ಸಂಖ್ಯೆ ಯಾಕಂತ ಹೇಳಿದ್ರೆ ಅದೃಷ್ಟವಾದ ಸಂಖ್ಯೆ ಬಂದು ಪ್ರಮುಖವಾಗಿ ಮೂರು, ಒಂದು, ನಾಲ್ಕು, ಐದು. ಯಾಕಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಈ ಅಂಕಿಗಳನ್ನು ನೀವು ಬಳಸಬೇಕಾಗತ್ತೆ. ಯಾಕಂದರೆ ಹೊಸದಾದ ವಾಹನಗಳನ್ನು ಆಗಿರ್ಬೋದು ಈ ಅಂಕಿಯಲ್ಲಿ ತೆಗೆದುಕೊಳ್ತಕ್ಕಂಥದ್ದು, ಇಲ್ಲ ನಿಮ್ಮ ಮೊಬೈಲ್ ನಂಬರ್ ಆಗಿರ್ಬೋದು, ಇಲ್ಲ ಬ್ಯಾಂಕ್ ಅಕೌಂಟ್ ನಂಬರ್ ಆಗಿರ್ಬೋದು, ಇದನ್ನು ಬಳಸ್ಕೊಳ್ಳೋದ್ರಿಂದ ಅತಿ ಹೆಚ್ಚಾಗಿ ನಿಮ್ಮ ಸ್ಥಾನಮಾನ ಗೌರವ ಅಂತಕ್ಕಂಥದ್ದು ಗಳಿಸ್ತಕ್ಕಂಥದ್ದಾಗುತ್ತೆ. ಹಾಗೆ ನೋಡಿ, ಅದೃಷ್ಟವಾದ ಹರಳು ಯಾವುದು ಬರ್ತದಂದರೆ ಪುಷ್ಪರಾಗ. ಇದನ್ನು ಈ ವರ್ಷದಲ್ಲಿ ನೀವು ಧರಿಸೋದ್ರಿಂದ ಸಾಕಷ್ಟು ನಿಮಗಿರ್ತಕ್ಕಂಥ ದಾರಿದ್ರ್ಯ ಕಾಡಾಟಗಳೆಲ್ಲವೂ ನಿವಾರಣೆ ಆಗ್ತಕ್ಕಂಥದ್ದು, ಸಾಕಷ್ಟು ನಿಮ್ಮ ನಿಮ್ಮ ಬೆಳವಣಿಗೆ ವೃದ್ಧಿಗಳನ್ನು ಕಾಣತಕ್ಕಂಥದ್ದಾಗುತ್ತೆ. ಹಾಗೆ ನೋಡಿ, ನಿಮಗೆ ಕೆಲವೊಂದು ಹೆಲ್ತ್ ಇಶ್ಯೂಸ್ ಆಗಿರ್ಬೋದು, ಆರ್ಥಿಕದಲ್ಲಾಗಿರ್ಬೋದು, ಹಣಕಾಸಿನಲ್ಲಾಗಿರ್ಬೋದು, ವಿಶೇಷವಾಗಿ ಒಂದು ಸರಳ ಪರಿಹಾರವನ್ನು ತಿಳಿಸ್ಕೊಡ್ತೇನೆ. ಏನೇ ಇದ್ದರೂ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಯಾಕಂದರೆ ನೋಡಿ, ವಿಶೇಷವಾಗಿ ಬಂದು ಧನುಷು ರಾಶಿಯವರಿಗೆ ರಾಶಾಧಿಪತಿ ಗುರು ಆಗೋದ್ರಿಂದ ಈ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ವರ್ಷ ಭವಿಷ್ಯದಲ್ಲಿ ಬಹಳ ಉನ್ನತವಾದ ಸ್ಥಾನಮಾನಗಳು ಸಿಗುವಂಥದ್ದಿದೆ. ಹಾಗೆ ಅವರಿಗೆ ಅದೃಷ್ಟವಾಗಿರ್ತಕ್ಕಂಥ ದೇವ ದೇವತೆ ಆರಾಧನೆ ಮಾಡ್ತಕ್ಕಂಥದ್ದು, ದುರ್ಗಾ ದೇವಿಯನ್ನು ಆರಾಧನೆಯನ್ನು ಮಾಡ್ತಕ್ಕಂಥದ್ದು. ದುರ್ಗಾದೇವಿ ಅಂದರೆ ನಾವು ಚಾಮುಂಡೇಶ್ವರಿ ಅಂತ ಹೇಳ್ಬೋದು, ಕಾಳಿ ಅಂತ ಹೇಳ್ಬೋದು, ಸಾಕ್ಷಾತ್ ಮಹಾಲಕ್ಷ್ಮಿ ಅಂತ ಹೇಳ್ಬೋದು. ಇಂಥ ದೇವಿಯನ್ನು ಆರಾಧನೆ ಮಾಡೋದ್ರಿಂದ ಅತಿ ಹೆಚ್ಚಾಗಿ ಅವರಿಗೆ ಹಿರಿಮೆ, ಗರಿಮೆ, ಪ್ರತಿಷ್ಠೆ, ಗೌರವ, ಸಿರಿ ಸಂಪತ್ತು ಅವರ ಪಾಲಿಗೆ ಆಗುವಂಥದ್ದು ಯೋಗದಲ್ಲಿ ಇದೆ. ಏನು ಮಾಡಬೇಕಂದ್ರೆ ಪ್ರತಿ ಶುಕ್ರವಾರ ದಿವಸ ಏನು ಮಾಡಬೇಕು? ಪ್ರತಿ ಶುಕ್ರವಾರ ದಿವಸ ಅಂದರೆ ಮಂಗಳವಾರ ಒಂದು ಕೆಂಪು ಬಟ್ಟೆ, ಹಾಗೆ ಒಂದು ವಿಶೇಷವಾಗಿ ಒಂದು ಅಣತೆ ತೆಗೆದುಕೊಂಡು, ಮಣ್ಣಿನ ಅಣತೆ ತೆಗೆದುಕೊಂಡು ಕೆಂಪು ಬಟ್ಟೆ ಕೆಳಗಡೆ ಇಟ್ಟು, ದೇವಿಗೆ ಪ್ರಿಯವಾಗಿರ್ತಕ್ಕಂಥ ಕೆಂಪು ಬಟ್ಟೆಯನ್ನು ಇಟ್ಟು ತುಪ್ಪದ ದೀಪವನ್ನು ಹಚ್ಚಬೇಕು. ನಿಮ್ಮ ಆರೋಗ್ಯದಲ್ಲಿ ತೊಂದರೆಗಳಾಗಿರ್ಬೋದು, ಹಣಕಾಸಿನ ತೊಂದರೆ ಆಗಿರ್ಬೋದು, ಯಾವುದೇ ತೊಂದರೆಗಳಿದ್ರೂ ಕೂಡ ಈ ತುಪ್ಪದ ದೀಪ ನಿತ್ಯವೂ ಕೂಡ ಶುಕ್ರವಾರ ದೇವಿಗೆ ಹಚ್ಚೋದ್ರಿಂದ ನಿಮಗಿರ್ತಕ್ಕಂಥ ಕಂಟಕ, ತೊಂದರೆ, ತಾಪತ್ರಗಳೆಲ್ಲ ನಿವಾರಣೆಗಳಾಗಿ ಹೋಗುತ್ತೆ. ಹಾಗೆ ಮಾಡ್ತಾ ಬನ್ನಿ. ಖಂಡಿತವಾಗಿ ಈ ವರ್ಷ ಅದೃಷ್ಟ ಬಾಗಿಲೇ ನಿಮ್ಮದಾಗಿದೆ. ಎಲ್ಲವೂ ವೃದ್ಧಿ ಆಗ್ತಕ್ಕಂಥದ್ದಿದೆ. ನಿವೇಶನಗಳ ಖರೀದಿ ಮಾಡ್ತಕ್ಕಂಥದ್ದು, ಕಟ್ಟಡಗಳನ್ನು ಪ್ರಾಪ್ತಿ ಮಾಡ್ಕೊಂಡು ಎಲ್ಲವೂ ವೃದ್ಧಿ ಆಗ್ತಕ್ಕಂಥ ಯೋಗ ನಿಮ್ಮ ಪಾಲಿಗಿದೆ. ಆದ ಕಾರಣ ನೀವು ಈ ಒಂದು ಸರಳ ಪರಿಹಾರಗಳನ್ನು ಮಾಡಿಕೊಂಡು ಬನ್ನಿ. ಹಾಗೆ ನಮ್ಮ ನಂಬಿಕೆ ಯೂಟ್ಯೂಬ್ ಕನ್ನಡ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ನೋಡಿ, ನಿಮ್ಮ ಯಾವುದೇ ಕಠಿಣ ನಿಗೂಢ ಗುಪ್ತ ಸಮಸ್ಯೆಗಳಿದ್ದರೆ ನಮ್ಮ ಅಥರ್ವಣ ವೇದಿಕೆ ಸಂಬಂಧಪಟ್ಟಂತಹ ಭಗವತಿ ಭದ್ರಕಾಳಿ ಅಮ್ಮನವರ ತಾಂತ್ರಿಕ ವಿಧಿವಿಧಾನದಿಂದ ಪರಿಹಾರ ಮಾರ್ಗವಿದೆ. ಚಿಂತಿಸಬೇಡಿ. ನಮಸ್ಕಾರ.
ಪ್ರತ್ಯಂಗಿರ ಹೋಮ ಭಗವತಿ ತಾಯಿಯ ಸೇವೆಗಾಗಿ ಯಾವುದೇ ರೀತಿಯ ಕಠಿಣ ಸಮಸ್ಯೆಗಳಿಗೆ ಸೂಕ್ತ ಪರಿಹಾರಕ್ಕೆ ಗುರೂಜಿಯವರನ್ನ ನೇರವಾಗಿ ಭೇಟಿ ಮಾಡಲು ಈ ಕೆಳಕಂಡ ವಿಳಾಸದಲ್ಲಿ ಸಂಪರ್ಕಿಸಬಹುದು. ಹಾಗೆ ಪ್ರತಿ ತಿಂಗಳ ಹುಣ್ಣಿಮೆಯಂದು ಮೈಸೂರಿನಲ್ಲಿ ಗುರೂಜಿಯವರಿಂದ ಎರಡು ದಿನಗಳ ವಿಶೇಷವಾದ ಪೂಜಾ ಕೈಂಕರ್ಯಗಳು ನಡೆಯುತ್ತವೆ. ಈ ಪೂಜೆಯಲ್ಲಿ ಪಾಲ್ಗೊಂಡು ತಮ್ಮ ಸಮಸ್ಯೆಗಳನ್ನು ಪರಿಹರಿಸಿಕೊಳ್ಳಿ. ಈ ಕೆಳಕಂಡ ಮೊಬೈಲ್ ಸಂಖ್ಯೆಗೆ ಸಂಪರ್ಕಿಸಿ.